Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸುಪ್ರೀಂ ಅವರು ನಮ್ಮಿಂದ ಅವರು
ಯಾರು ಬ್ರೋಕರ್ ಇದಾರೆ ನಮಗೆ ಗೊತ್ತಾಗ್ತದೆ. ಯಾರು ಬ್ರೋಕರ್ ಇದಾರೆ ನಮಗೆ ಗೊತ್ತಾಗ್ತದೆ. ಯಾರು ಬ್ರೋಕರ್ ಇದ್ರು ವಕೀಲರು ಮಾಡ್ತಾರೆ. ವಕೀಲರಿಗೆ ಬೆಲೆ ಇಲ್ಲ.
ನಾನು ನಾನು ಹೇಳ್ದೆ ನಿಮ್ಗೆ. ಅಲ್ಲ ಅಲ್ಲ, ಕೇಳಿ. ಅಲ್ಲ, ನಾನು ಹೇಳೋದ್ ಕೇಳ್ರಿ. ನಾನ್ ನಾನ್ ಭಯ ಬೀಳ್ರಿ ಅಂತ ಹೇಳಿದ್ನಾ? ನಾನು ಕೇಳ್ರಿ. ನಾನ್ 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 ಭಯ ಬೀಳ್ರಿ ಅಂತ ಹೇಳಿದ್ನಾ? ಭ- ಭಯ ಬೀಳ್ರಿ ಅಂತ ಹೇಳಿದ್ನಾ? ಇಲ್ಲಿ ಬರ್ರಿ ಸ್ವಾಮಿ. ಈಗ ನಾನ್ ನಾನ್ ಸ್ವಾಮಿರೇ, ಸ್ವಾಮಿರೇ, ನಾನು ಹೇಳೋದ್ ಅರ್ಥ ಮಾಡ್ಕೊಳ್ಳಿ.
ಇಲ್ಲ ಸರ್, ಅವ್ರ ಪ್ರಶ್ನೆಗಳು
ನಾನು ಹೇಳ್ತೀನಿ ಬರ್ರಿ. ನಾನು ಹೇಳ್ತೀನಿ ಬರ್ರಿ.
ವಕೀಲರಿಗೆ ಬೆಲೆ ಇಲ್ಲ ಅಂದ್ರೆ ರೈತರಿಗೆ ಬೆಲೆ ಕೊಡ್ತಾರೆ? ಒಂದು ಫೈಲ್
ಆಯ್ತು.
ಬರಲ್ಲ ಬರಲ್ಲ
ಅಲ್ಲ,
ಮೇಡಮ್ ಅವ್ರು ಬರ್ಲಿ,
ಬರ್ಬೇಕು.
ಯಾರು
ನಾನು ಅದನ್ನೇ ಕರ್ತಾ ಇದೀನಿ. ಪ್ರೊಟೆಕ್ಷನ್ ಇದೆ, ಬರ್ಲಿ.
ರೌಡಿಗಳಂತೆ.
ಬೇರೆ ಅದಾರ ಇಲ್ಲಿ.
ಇಬ್ರು ಸರ್.
ನಾವು ನಾವು ನಾನು ಬರಲ್ಲ.
ಅವ್ರು ಬರ್ತಾವೆ. ಎಲ್ಲ ಬರ್ತಾರೆ. ನೀವ್ ಯಾರು ಅನ್ಸೆ ಬಂದಿರಿ?
ಆ ಬಾಯ್.
ಏ
ಅಲ್ಲ, ನಾನು
ಯಾರು ಆಗಿದ್ರ ಅಲ್ಲಿ
ನಾವೇನು ಸರ್ ಹೋಗಿದ್ದು ಅದನ್ನ ಮಾತಾಡಿದಲ್ಲ.
ಅಲ್ಲ, ನಾನೇ ನಾನು ನಾನು ಕೇಳಿದ್ನಲ್ಲ, ನನಗೆ ಅಂತ ಅಂದ್ರೆ ಬ್ರೋಕರ್ ಅಂತ ನೀವು ಮೀಡಿಯೇಟರ್ ಏನ್ರಿ ಅಂತ ಕೇಳ್ತಾರ.
ಹಾ ಹಾ ಮೀಡಿಯೇಟರ್ ಬ್ರೋಕರು
ಮೀಡಿಯೇಟರ್ ಏನ್ ಸರ್ ಇದು ಮಾತಿದು?
ಹೌದಾ, ನಾವು ಕ್ಲೈಂಟ್ ಪರವಾಗಿ ಬರ್ತೀವಿ, ಅವ್ರಿಗೆ ಡೇಟ್ ಬೇಕಿದ್ರೆ ಡೇಟ್ ಕೊಡ್ಲಿ, ಇಲ್ಲ ಅಂತ ರಿಜೆಕ್ಟ್ ಮಾಡ್ಲಿ ಅಷ್ಟೇ.
ಯಾವ ಬ್ರೋಕರ್ ಎಲ್ಲ ಗೊತ್ತಾಯ್ತು. ಅಷ್ಟೇ.
ಮೇಲಿನ ಕೊಟ್ಟಂತ ನಾವು ಹೋಗ್ತೀವಿ.
ಹಾ,
ನಾವೇನು ಅವ್ರಿಗೆ ರಿಕ್ವೆಸ್ಟ್
ಇಲ್ಲಿ
ಅತಿ
ಮಾಡ್ಕೊಂತೀವಿ ಅಷ್ಟೇ,
ಅಲ್ಲಣ್ಣ
ಪ್ರಶ್ನೆ ಅತಿ ಪ್ರಶ್ನೆ ಅಷ್ಟಲ್ಲ.
ಡೇಟ್ ಕೊಡ್ರಂತ ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಸರ್, ನಿಮಗೆ ಗೊತ್ತೈತಿಲ್ಲ, ಗಮನಕ್ಕಿಲ್ಲ. ತಾಲೂಕ್ ಆಫೀಸ್ನಾಗ ಇಬ್ಬಿಬ್ರು ಮೂವರು ಬ್ರೋಕರ್ ಕಾಮಿಟ್ಟಾರ.
ಹಾ, ಬ್ರೋಕರ್
ಒಂದು ಕೇಸ್ ಹಾಕತ್ಲಿ ಎಷ್ಟ್ ಕೊಡ್ತೀರಿ, ಎಷ್ಟ್ ಲಕ್ಷ ಕೊಡ್ತೀರಿ ಅಂತ ಕಿವಾಗ ಹೇಳಕ್ ಬರ್ತಾರ.
ಚೆಕ್ಕ ಡೀಡ ಲೆಫ್ಟಾ ಕ್ಯಾಶಾ.
ನಾನು ಮಾಡಿರೋದು ಬ್ರೋಕರ್ ಕೆಲಸ, ನಾವಲ್ಲ.
ಅಲ್ಲ, ಆರ್ ಅಲ್ಲಿಂದ ರಿಜೆಕ್ಟ್ ಮಾಡಿ ಕಳಿಸ್ರಿ, ಇಲ್ಲಿ ನೀವು ಮಾಡ್ಬೇಡ್ರಿ.
ಸುಪ್ರೀಂ ಕೋರ್ಟ್ ಏನ್ ಸರ್?
ಅಲ್ಲ ಸರ್, ಈಗ ಮಾತಾಡೋದೇನಿಲ್ಲ. I M R as per law reject ಮಾಡ್ತೀವಿ, ಕೊಡಲ್ಲ
ಮಾಡ್ರಿ, ರಿಜೆಕ್ಟ್ ಮಾಡ್ಲಿ.
ಆರ್ I ಮಾಡ ಆರ್ I mutation ಮಾಡಂತಂದ್ರ ರಿಜೆಕ್ಟ್ ಮಾಡಿ ಕಳಿಸ್ರಿ ಅಂತ ಹೇಳ್ತಾರ ಅವ್ರು.
ಮಾತಾಡೋದು ಇನ್ನೊಂದು ಏನ್ ಪ್ರಶ್ನೆ ಬರಲ್ಲ. ವಕಾಲತ್ತು ಹಾಕಿದ ತಕ್ಷಣನೇ ಡಬ್ಲ್ಯೂ ಎಸ್ ಹಾಕ್ಬೇಕು ಅವ್ರಿಗೆ.
ನಾವು ಮಾಡ್ತೀವಿ ಅಂತಾರ.
ಹಂಗೆ
ಅರ್ಥ ಆಯ್ತಾ? ನಮ್ಗೆ ವಕಾಲತ್ ಕೊಟ್ಟಿರ್ತಾರೆ ಸರ್, ಹಿಂಗ್ ಬಂದಂತೆ ನೋಟಿಸ್ ಅಂತ ಕೊಟ್ಟಿರ್ತಾರ. ಅದರ್ ಸೈಡ್ ವಕಾಲತ್ತು ಹಾಕಿದ್ರು
ಅಲ್ಲ, ಟೈಮ್ ಇರ್ತತಲ್ಲ ಕೇಳ.
ಒಂದು ಅಪರ್ಚುನಿಟಿ ಕೊಡ್ಬೇಕಲ್ಲ ನಾನು.
ಕೂಡ ಡಾಕ್ಯುಮೆಂಟ್ ನೋಡ್ಬೇಕಲ್ಲ.
ಸ್ವಲ್ಪ ನಿಧಾನಕ್ಕೆ ಮಾತಾಡಿ.
ಕೇಳಿ ಹೇಳ್ತೀನಿ, ನಾವ್ ಹೇಳ್ತಾ ಇದೀವಿ ಕೇಳ್ರಿ, ನಾವ್ ಹೇಳ್ತಾ ಇದೀವಿ ಕೇಳಿ, ದಯವಿಟ್ಟು ಹೇಳ್ತಾ ಇದೀವಿ ಕೇಳಿಲ್ಲಿ.
ನಾನೀಗ ಎಷ್ಟು ನಿಧಾನ ಮಾತಾಡಿದ್ದೆ? ಒಂದ್ ಸೆಕೆಂಡ್, ನಾನು ಎಷ್ಟು ನಿಧಾನ ಮಾತಾಡಿದ್ದೆ?
ನಾವೊಂದು ರಿಕ್ವೆಸ್ಟ್ ಆಗಿ ಕೇಳ್ತಾ ಇದೀವಿ, ವಕೀಲರು ಬಂದ್ಮೇಲೆ ನಮ್ದೇ ಆದಂತ ಒಂದು ಡಿಗ್ನಿಫೈ ಇರ್ತದೆ ಅಲ್ಲ?
ಹೌದು, ನಂದಿಲ್ಲ ಡಿಗ್ನಿಫೈ.
ನಾವ್ ನಾವ್ ವಕೀಲರು ಹೇಳ್ತಾ ಇದೀವಿ, ನಿಮ್ದಲ್ಲ ಹೇಳ್ತಿರೋದು.
ನಂದೆ ನಂದಿಲ್ಲ.
ನೀವು ಜಡ್ಜು, ನೀವು ಜಡ್ಜು ವಕೀಲರನ್ನ ಹೆಂಗ್ ನೋಡ್ಕೋಬೇಕಂಬ ನಿಮಗೆ ಬಿಟ್ಟು ವಿಚಾರ ಅದು, ನಮ್ಗಲ್ಲ.
ನಾನು ಮುಖದ ಮೇಲೆ ಒದ್ದು ಹೋಗ್ಬೇಕಾ? ಅಲ್ಲ, ನಾನು ನನ್ನ ಮುಖದ ಮೇಲೆ ಒದ್ದು ಹೋಗ್ಬೇಕಾ?
ನೀವು ಜಡ್ಜು, ನೀವು ನೋಡ್ಕೋಬೇಕು
ಯಾರು
ಹೌದಾ?
ಮೇಡಮ್. ನೀವು ಮುಖಕ್ಕೆ ಬಂದಿಲ್ಲ.
ಯಾರು ಮಾಡಿ ಮೇಡಮ್, ಯಾರು ಮಾಡಿ ಮೇಡಮ್.
ಆಮೇಲೆ ಕೋರ್ಟ್ನಾಗ ಕೋರ್ಟ್ನಾಗ ಫೈಲ್ ಓದ್ತೀವಿ, ಓಪನ್ ಕೋರ್ಟಿಗೆ ಫೈಲ್ ಓದ್ಕೊಂತಿರ್ತೀವಿ ಕಾಮನ್ ಆಗಿ.
ಅರ್ಜಿ ಕೊಟ್ಟಿದ್ದಾಗಲಿ. ಹಾ
ಅಷ್ಟು ಇದ್ಮೇಲೆ ನೀವು ಮುಖಕ್ಕೆ ಅಂತ ಹೇಳ್ತೀರಲ್ಲ,
ನೀವು ದಯವಿಟ್ಟು ಮೀಡಿಯೇಟರ್ ಆಯ್ತು, ಆ ಪದಗಳು ಉಪಯೋಗಿಸ್ಬಾರ್ದು. ನೀವು ಪದಗಳು ಉಪಯೋಗಿಸ್ಬಾರ್ದು.
ಹಾ ಹೌದು ಮೇಡಮ್.
ನೀವು ಯಾರು ಮೇಡಮ್ ಮೀಡಿಯೇಟರ್ ಇಲ್ಲಿ?
ಹಾ ಸರ್, ನಾನು ನಾನು ಹೇಳ್ತೀನಿ ಸರ್.
ವಕೀಲರ ಮೀಡಿಯೇಟರ್,
ಸರ್, ಇಶ್ಯೂ ಬಂದು ಹೇಳ್ತೀನಿ ಸರ್. ಸರ್, ಸರ್ ಇನ್ನೊಂದು ಇಶ್ಯೂ ಬಂದು ಹೇಳ್ತೀನಿ ಸರ್.
ವಕೀಲರ ವಕೀಲರ ಮೀಡಿಯೇಟರ್
ನಿಮಿಷ. ಆರು ತಿಂಗಳು ಏಳು ತಿಂಗಳು ಸರ್, ಒಂದು ಅಪ್ಲಿಕೇಶನ್ ಆಗಿದೆ. ಪಾಣಿ ನಂಬರ್ ಕಾಲಂ ನಂಬರ್ ಸೆವೆನ್ ಅಲ್ಲಿ ಸೆವೆನ್ ಎಫ್ ಹಾಕಿದೆ ಮೇಡಮ್, ಕೊಡ್ರಿ ಅಂತ ಹೇಳಿ. ಎ ಸಿ ಡಿ ಸಿ ಇವ್ರದ್ದು ತಹಸೀಲ್ದಾರ್ ಆಫೀಸ್ Siruguppa ನು ಎಂಡಾಸ್ಮೆಂಟ್ ಕೊಟ್ಟರು. ನಮ್ಮಲ್ಲಿ ಸರ್ ನಂಬರ್ ಯಾವುದೇ ರೀತಿ ಸೆವೆನ್ ಎಫ್ ಹಾಕಿಲ್ಲ ಮೇಡಮ್.
ಇದು ವಕೀಲರಿಗೆ ಸಂಬಂಧಪಟ್ಟ
ಹೇಳ್ತೇನೆ ಮುಂದೆ ಕೇಳಿ ಮೇಡಮ್.
ನೀವು ಜಡ್ರಿ, ನೀವು ಮಾತಾಡ್ಬೇಡ್ರಿ, ನೀವು ಆಯ್ತಲ್ಲ, ನೀವು ಮಾತಾಡ್ಲಿ.
ಒಂದು ನಿಮಿಷ, ನಾನು ಪಾಯಿಂಟಿಗೆ ಬರ್ತೀನಿ. ಒಂದು ನಿಮಿಷ, ನಾನು ಪಾಯಿಂಟಿಗೆ ಬರ್ತೀನಿ.
ಯಾರು ಕೊಡ್ತಾರೆ?
ಹಾ,
ಒಂದ್ ನಿಮಿಷ ಕೇಳಿ, ಎಲ್ಲರೂ ನೀವು ಮಾತಾಡಿದ್ರೆ ನಾವಿಲ್ಲಿ
ಅವ್ರಿಗೆ ಇಮಿಡಿಯೇಟ್ ಬರ್ಬೇಕು, ಅವ್ರಿಗೆ ಬ್ರೋಕರ್ ಬರ್ಬೇಕು ಸರ್. ಹೇಳ್ತೀನಿ ಸರ್, ಆಯ್ತಾ? ಕೊಟ್ಟೆ ಸರ್, ಕೊಟ್ಟೆ. ಸುವರ್ಣ ಮೇಡಮ್ ಅಂತ ಫೈಲ್ ಪುಟಪ್ ಆಯ್ತು, ಫೈಲ್ ಪುಟಪ್ ಆಯ್ತು
ಅಲ್ಲ, ನೀವು ವಕೀಲರು ಮಾತಾಡ್ತೀರಾ, ಜಡ್ಜ್ ಮಾತಾಡ್ತೀರಾ?
ಗೌಡ,
ಒಂದ್ ಹೇಳಿ.
ಮೇಡಮ್. ಕೇಳಿ
ನೀವೇಂದ್ರ ರೌಡಿಗಳು ವಕೀಲರು ಅಂತೇಳಿ ನೀವ್ ಹೇಳಿದ್ರಂತಲ್ಲ ರೌಡಿಗಳು ಅಂತೇಳಿ.
ನಾ ಯಾವಾಗ ಹೇಳಿದ್ದೆ?
ಇಲ್ಲಿ ನಮ್ಮ ಏನಾರ ವಕೀಲ್ರಿ
ಮೇಡಮ್, ಫೈಲ್ ಆ ಫೈಲ್ ತೆಗೀರಿ ಸರ್.
ಇಲ್ಲ, ರೌಡಿ ಕಾಣಕ್ಕಾಗಲ್ಲ.
ಸರ್ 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 ಸರ್, ನಿಮಿಷ ಹೇಳ್ತೀನಿ
ನೀವಂತ ಮಾತು ಯಾಕೆ ಬಳಸ್ರಿ ಮತ್ತೆ? ನಾವು ರೌಡಿ ಕಾಣಕ್ಕಾಗಲ್ಲ.
ಸ್ವಾಮಿಯರೇ, ಒಂದ್ ಮಾತು ಕೇಳಿ, ಇಲ್ಲಿ ಇಯರ್ಸೇ ಬೇಡ, ನಾನು ಹೇಳೋದು ಅರ್ಥ
ಸರ್.
ಬೇಡ ಸರ್, ಬೇಡ, ಏರ್ಸೆ ಬೇಡ.
ಮಾಡ್ಕೊಳ್ಳಿ. ಅಲ್ಲಲ್ಲ, ಒಂದ್ ನಿಮಿಷ ಇಲ್ಲಿ ಕೇಳಿ.
ನಾವು
ಈಗ ನಿನಗೂ ತಪ್ಪಿದ್ದಲ್ಲ, ನಮಗೂ ತಪ್ಪಿದ್ದಲ್ಲ, ಮೇಡಮ್ ತಪ್ಪಿದ್ದಲ್ಲ. ಮತ್ ನಾಳೆ ಬೆಳಗ್ಗೆ ನಿಮ್ ಕೇಸ್ ನೀವು ಬರ್ಬೇಕು, ನಮ್ ಕೇಸ್ ನಾವು ಬರ್ಬೇಕು, ಅವ್ರ ಒಟ್ಟಿಗೆ ಬರ್ಬೇಕು, ಆಯ್ತಲ್ಲ? ಒಂದು ಈಗ ಇ- ಇವತ್ತೇ ಆಗ್ಬೇಕು ಅನ್ನಂಗಿದ್ರೆ ಒಂದ್ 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 ನಿಮಿಷ.
ಸರ್
ಈಗ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇರ್ತದೆ, ಆಯ್ತಾ? ಮುಗಿದ್ಮೇಲೆ ಮಾಡ್ತೀವಿ ಅಂದ್ರೆ ಮಾಡ್ಸ್ಕೊಂಡ್ಬಿಟ್ರೆ ಮುಗಿದೋಯ್ತು ಅಷ್ಟೇನೆ.
ಸರ್ ಒಂದು ನಿಮಿಷ, ಆರು ತಿಂಗಳಿಂದ ಸರ್ ಒಂದಿರಲ್ಲ. ಗಂಗಾಧರ ಕಾಣು, ರವೀನ್ ಕಾಣು,
ಹ್ಮ್
ಏನ್ ಅವ್ರ ಅವ್ರೇನ್ ಸರ್
ಅವ್ರು ಯಾಕೆ ಒಂದು
ಸರ್
ಆಫೀಸರ್ಗಳು ನಿಮಗೆ?
ಒಂದು ನಿಮಿಷ. ಆಮೇಲೆ ಸರ್ ಒಂದು ನಿಮಿಷ, ಸುವರ್ಣ ಮೇಡಮ್ ತಗೋದ್ರೆ ಸರ್, ಮೇಡಮ್ ಸರ್ ಜವಾಬ್ದಾರಿ ಜವಾಬ್ದಾರಿ ಬಂದು ಬೈತಾರೆ, ನೀವು ಮಾತಾಡ್ತೀರಿ ಸರ್.
ಅವ್ರ ಆಫೀಸರು
ಒಂದು ನಿಮಿಷ, ಒಂದು ನಿಮಿಷ, ಆಮೇಲೆ ಹೇಳ್ತೀನಿ.
ಮತ್ತೆ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಮೂರೇ ತಿಂಗಳು ಅಂತ ಹೇಳ್ತಾರಲ್ಲ ಸರ್, ಅವ್ರದ್ದು ಅವ್ರ ಫೈಲ್ ಇದೆ ನೋಡ್ರಿ ಸರ್, ಕೋರ್ಟ್ನಾಗ ಲೆವೆನ್ ಕಾಲಮ್ ಲೆವೆನ್ ತೆಗೆದಾಕೋದು ಒಂದೂವರೆ ವರ್ಷ ಆಯ್ತು ಕೊಟ್ಟಾರೆ.
ಸೇಮ್ ಅದೇ ಪ್ರೊಸೀಜರ್.
ಆಗಿಲ್ಲ, ಮೂರೇ ತಿಂಗಳ ಡೇಟ್ ಕೊಟ್ಟು ಹೆಚ್ಚಿಗೆ
ಸರ್, ವಿಷಯ
ಎ
ಆಯ್ತು
ಏನು?
C appeal ಹಾಕಿ ಸರ್, ಎ ಸಿ ಅಪೀಲ್ ಆಗಿದೆ.
ಆಯ್ತು, ಒಂದೂವರೆ ವರ್ಷ ಆಗ್ಯದ, ಲೆವೆನ್ ತೆಗೆದಾಕ ಎಷ್ಟು ಎಷ್ಟು ದಿವಸ ಬೇಕಾಗಿತ್ತು
ಅವ್ರು ಏನ್ ಮಾಡಿದ್ರು? ರಿಜೆಕ್ಟ್ ಮಾಡಿದ್ರು. ನೀವು ಅಲ್ಲೇ ಲೋಕಲ್ ಸರ್, ಅಲ್ಲಿ ಮಾಡ್ಕೊಂಡು ರಿಜೆಕ್ಟ್ ಮಾಡಿದ್ರು.
ಸರ್? ಇಲ್ಲಿ ಕೆಲಸ ಎಲ್ಲ ಎರಡಪ್ಪು.
ಇರ್ಲಿ, ಅವ್ರು ಎರಡನ ಮಾಡ್ಲಿ
ಇಲ್ಲಿ ಬ್ರೋಕರ್ಗಳು ಜಗ್ಗ್ಯಾರ.
ಆಮೇಲೆ ಏನಾರ ಕೇಳಿದ್ರೆ
ಸರ್.
ಒಂದು ಓಪನ್ ಆಗಿ ಹೇಳ್ತಾ ಇದೀನಿ, ನಮ್ಮನ್ನ ಬಂದು ಕಿವ್ಯಾಗ ಕೇಳ್ತಾರ,
ಸರ್, ಇವತ್ತು ಕೇಳಿದ್ರೆ ನಾಳೆ ಅಂತಾರೆ, ನಾಳೆ
ಅಲ್ಲ, ಅವ್ರು ಎರಡು ವರ್ಷ ಮಾಡ್ಲಿ ಸರ್,
ಏನ್ ಸರ್
ಅಂತಾರೆ.
ಬೇಕಾಗಿಲ್ಲ.
ಎಷ್ಟೆಷ್ಟು ಕೊಡ್ತಾರ ನಮ್ಮನ್ನೇ
ಅದು ನೋಡ್ತಾರೆ.
ಅಲ್ಲಿ ಬ್ರೋಕರ್ ಇವ್ರು ರೌಡಿಗಳು
ಕೇಳ್ತಾರ ಓಪನ್ ಆಗಿ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸರ್,
ಅಂತ ಯಾಕೆ ಹೇಳ್ಬೇಕು? ಅವ್ರು ಎರಡು ಹತ್ತು ವರ್ಷ ಮಾಡ್ಲಿ,
ಏನಂತಾರೆ?
ಯಾರು ಬ್ರೋಕರ್ ಅದಾರ ಅವ್ರ ಮೇಲೆ ಕೇಸ್ ಮಾಡಿ.
ಬೇಕಾಗಿಲ್ಲ.
ಯಾಕೆ ಮೇಡಮ್ ಯಾಕೆ ಗೊತ್ತೈತೆ ಕೇಸ್ ಮಾಡೋದು?
ರೈತರ
ಕೇಸ್ ಮಾಡೋದು ನಮ್ಗೆ ಹೇಳ್ಬೇಡ್ರಿ.
ಹಳೆ ಪ್ರಕಾರ ಕೊಡ್ತೀವಿ ನಾವು. ಆ ಪ್ರಕಾರ ಕೊಡ್ತೀವಿ.
ಕೇಸ್ ಕೇಸ್ ಮಾಡೋದು ನಮ್ಗೆ ಹೇಳ್ಬೇಡ್ರಿ ದಯವಿಟ್ಟು.
ಹಾ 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 ನೀವು
ನಮಗೆ ಗೊತ್ತೈತೆ ಯಾರ್ಯಾರು ಎಲ್ಲೆಲ್ಲಿ ಹೋಗ್ಯಾರ ಅನ್ನೋದು ಗೊತ್ತೈತೆ.
ಸರ್, ನನಗೆ ವಿಚಾರ ಏನಂದ್ರೆ,
ಮೇಡಮ್ ದಯವಿಟ್ಟು ದಯವಿಟ್ಟು ಕೇಳಿ. ಅಲ್ಲ, ಎಲ್ರಿಗೂ ಗೊತ್ತಾಗಬೇಕು ಮೇಡಮ್,
ಹಾ
ಇದು ವಿಚಾರ ಇರೋದಿಷ್ಟೇ, ನಾನು ಇಷ್ಟೇ ಹೇಳ್ತೀನಿ.
ದಯವಿಟ್ಟು ಕೇಳಿ ಒಂದ್ ನಿಮಿಷ. ಮೇಡಮ್ ಮೇಡಮ್
ಆರು ವರ್ಷ ಆಯ್ತು.
ನಾನು ಯಾರ ಜೊತೆಗೂ ಬ್ಯಾಡ್ ಬಿಹೇವ್ ಮಾಡಲ್ಲ.
ಮೇಡಮ್, ನೀವು ಸುಳ್ಳು ಹೇಳೋದು ಬೇಡ ಮೇಡಮ್.
ನೀವು ವಕೀಲರು
ಮೇಡಮ್ ಒಂದ್ ನಿಮಿಷ ಮೇಡಮ್, ಸುಳ್ಳು ಹೇಳೋದು ಬೇಡ
ಮೇಡಮ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದು
ಒಂದ್ ಸೆಕೆಂಡ್ ನಾನು ಹೇಳ್ತೀನಿ, ನಾ ಸುಳ್ಳು ಹೇಳ್ತಾ ಇಲ್ಲ.
ಮೇಡಮ್, ಸುಳ್ಳು ಹೇಳೋದು ಬೇಡ ಸರ್. ಸರ್ ಮೇಡಮ್ ಒಂದ್ ನಿಮಿಷ, ನಾವು ಡೇಟ್ ಕೇಳಿದೆ ಸರ್.
ಇಷ್ಟೇ ನೋಡ್ರಿ ಸರ್.
ಡೇಟ್ ಕೇಳಿದಾಗ ಏನಂದ್ರು, ಇಲ್ಲ ಇಲ್ಲ ಅಂತಂದ್ರೆ ಮೇಡಮ್ ಅವರು ಅಣ್ಣ ತಮ್ಮ ಏನೋ ಅವ್ರವ್ರ ಅನುಕೂಲ ಆಗ್ತಾರ, ಅವ್ರು ಸೋಮಲಿಂಗಪ್ಪಣ್ಣವ್ರು ಕೂಡ ಅವ್ರು ಏನೈತೆ ರಾಜಿ ಮಾಡೋಣ ಅಂತ ಹೇಳ ಸರ್.
ನೋಡ್ರಿ ಸರ್, ಇಲ್ಲಿ ಅವರು ಪಾಲಿಟಿಕ್ಸ್ ಹೇಳಿದ್ರು ಅಷ್ಟೇ ನನ್ಗೆ ಅದು
ಮೇಡಮ್ ಒಂದ್ ನಿಮಿಷ, ಅವ್ರು ಹೇಳ್ಯಾರ ನೀವು ಕೊಡ್ರಿ ಅಂತ ನಾನು ಹೇಳಿಲ್ಲ. ಅವ್ರು ಹೇಳ್ಯಾರ ಡೇಟ್ ಕೊಡ್ರಿ ಅಂತ ನಾನು ಹೇಳಿಲ್ಲ.
ಅವ್ರ ಮುಂದೆ ಅವ್ರ ಮುಂದೆ ಚರ್ಚೆ ನಡೀತಾ ಇದೆ, ಕಾಂಪ್ರಮೈಸ್ ಆಗ್ತಾ ಅಂತ ಹೇಳಿದಾರೆ ಅವರು.
ಅವ್ರು ಕಾಂಪ್ರಮೈಸ್ ಆಗ್ತಾರ, ಅವ್ರು ಅವ್ರು ಮಾತಾಡ್ತಾರ. ಸ್ವಲ್ಪ ದಯವಿಟ್ಟು ಒಂದ್ ನಾಲ್ಕು ದಿವಸ ಕೊಡ್ರಿ ಮೇಡಮ್ ಅಂತ ಹೇಳಿ
ಅವರು ರೆಡಿ ಇದ್ದಾರೆ.
ಆಯ್ತು, ಅದು ನಾನೇನ್ ಮಾಡ್ಬೇಕ್ರಿ?
ಅಷ್ಟೇ. ನೀವು ಕೊಡೋಣ ಕೊಡ್ರಿ, ಬಿಡೋಣ ಬಿಡ್ರಿ, ಅದು ಬೇರೆ ಅಲ್ಲ, ಒಂದ್ ನಿಮಿಷ ಇರು. ಅಲ್ಲ, ನೀವು ಸೋಮಲಿಂಗಪ್ಪಣ್ಣವರು ನನಗೆ ನೀವು ಕೊಡ್ರಿ ಅಂತ ಕಂಡೀಷನ್ ಇಲ್ಲ, ಅವ್ರು ಪಂಚಾಯತಿ ಮಾಡ್ತಾರೆ ಅಂತ ಹೇಳ್ಯಾರ. ಅದಕ್ಕೆ ದಯವಿಟ್ಟು ಒಂದ್ ನಾಲ್ಕು ದಿವಸ ಕೊಡ್ರಿ ಮೇಡಮ್ ಅಂತ ಕೇಳಿದ್ರು ಸರ್.
ಇಲ್ಲ, ಅವ್ರದ್ದು ಇದರಲ್ಲಿ ಇದ್ರಲ್ಲಿ ಅವ್ರದ್ದು ಏನು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಇಲ್ಲಿ.
ಈಗ ನೀವು ಅದಕ್ಕೆ ನಿಮ್ಗೆ ಹೇಳಿದ್ವಿ, ನೀವು ಬೇಕಿದ್ರೆ ಕೊಡ್ರಿ, ಇಲ್ಲ ರಿಜೆಕ್ಟ್ ಮಾಡ್ರಿ, ನಮಗೆ ಬೇರೆ ಕೊಟ್ರೆ ನಾವು ಹೋಗ್ತೀವಿ, ಅದು ಬೇರೆ ಮಾತು.
ಅಷ್ಟೇ ಇಲ್ಲಿ
ಅಷ್ಟೇ ಹೇಳಿದ್ರೆ ಅವ್ರು ಏನಂದ್ರೆ ಗೊತ್ತಾ ಸರ್, ನೀವು ಬ್ರೋ ಅಲ್ರಿ, ನೀವು ಮೀಡಿಯೇಟರ್ ಮಾಡ್ತೀರ ಅಂತ ಕೇಳ್ತಾರೆ.
ಮೀಡಿಯೇಟರ್ ಮಾಡ್ತೀವಂತ ಹೇಳಿಲ್ಲ ನೋಡ್ರಿ ಸರ್, ಆ ತರ ಒಂದ್ ಸೆಕೆಂಡ್.
ನಾನು ಏನ್ ಹೇಳೇನಿ ಅದ್ರಲ್ಲಿ ಮೇಡಮ್? ದಯವಿಟ್ಟು ಬೇಡ ಮೇಡಮ್, ನಾವು ಸುಳ್ಳು ಹೇಳೋದು ದಯವಿಟ್ಟು ಬೇಡ. ನಾವ್ ಯಾಕೆ ಸುಳ್ಳು ಹೇಳ್ತೀವಿ? ಎಲ್ರು ಇದಾರೆ ಇಲ್ಲಿ, ಎಲ್ರು ಇದಾರೆ ಇಲ್ಲಿ, ಎಲ್ರು ಇದಾರೆ ಮೇಡಮ್, ಸೀನಿಯರ್ಸ್ ಇದಾರೆ, ಇವ್ರು ಇದಾರೆ,
ಯಾರು ಇಲ್ಲ ಇಲ್ಲಿ.
ಸೀನಿಯರ್ ಅಡ್ವೊಕೇಟ್ ನಿಮಗೆ ಬಂದು ಹೇಳಿಗ್ಯಾರ,
ಸೀನಿಯರ್ ಅಡ್ವೊಕೇಟ್ ಇದಾರೆ.
ಅಲ್ಲ, ನೀವು
ಬಂದು ಹೇಳಿಗ್ಯಾರ ಮೇಡಮ್ ನೀವು ಆ ತರ ಮಾತಾಡ್ಬಾರ್ದಂತೆ ಬಂದು ಹೇಳಿಗ್ಯಾರ ನಿಮಗೆ ನಿಮ್ಗೆ ಹೇಳ್ಯಾರಲ್ಲ ಸೀನಿಯರ್ ಅಡ್ವೊಕೇಟ್ ಆ ತರ ಮೀಡಿಯೇಟರ್ ಅಂತ ಮಾತಾಡ್ಬಾರ್ದು ನೀವು ಅಂತ ಹೇಳಿ.
ಹಾ, ನಮ್ಮ ಅಲ್ಲ ಸರ್, ಶಿವರುದ್ರ ಸರ್ ಇದಾರೆ ಸರ್, ಮಂಜಪ್ಪ ಸರ್ ಇದಾರೆ, ಸೀನಿಯರ್ ಇದಾರೆ ಅವರು. ಅವ್ರು ಹೇಳಿದ್ರು ಮೇಡಮ್ ನಿಮ್ದು ಏನಾದ್ರು ನೀವು ಮಾಡ್ರಿ, ಆದ್ರೆ ಹೇಳ್ಬಾರ್ದು ಅಂತ ಅವ್ರು ಹೇಳಿದ್ರು. ನಾವ್ ಏನ್ ತಪ್ಪು ಮಾಡಿದ್ವಿ ಮೇಡಮ್?
ಎಲ್ಲಿ ಆಶೀರ್ವಾದ ಮಾಡ್ತಾರೆ
ನಾವು ಮೇಡಮ್ ನಾವು ರಿಕ್ವೆಸ್ಟ್ ಮಾಡಿ ಡೇಟ್ ಕೇಳ್ತೀವಿ, ನೀವು ಕೊಡೋಣ ಕೊಡ್ರಿ, ಬಿಡೋಣ ಬಿಡ್ರಿ, ಅದು ಬೇರೆ ಮಾತು.
ಅಲ್ಲ, ನೀವು ಕೇಳಿದ ತಕ್ಷಣ ಡೇಟ್ ಕೊಡ್ಬೇಕು.
ಮೇಡಮ್ ಒಂದು ಸಬ್ಮಿಷನ್ ಅಲ್ಲಿ ಹೇಳ್ತೀರಿ.
ಇಮಿಡಿಯೇಟ್ ಅಂತ ಕೇಳ್ತೀವಿ.
ಸಾಕಷ್ಟು ಸರಿ ಕಂಪ್ಲೀಟ್ ಬಂದು ಗಂಗಾಧರನ್ ಕರ್ಸ್ರಿ. ಮೂರ್ನಾಲ್ಕು ಸರಿ ಗಂಗಾಧರನ್ ಫೋನ್ ಮಾಡಿ ನಾನು ವಾರ್ ಮಾಡಿದ್ದೀನಿ, ನಿಮ್ ಬಿಹೇವಿಯರ್ ಸರಿಗಿಲ್ಲ, ಈ ಮೇಡಮ್ ಬಂದಾಗಿಂದ ನಿಂದು ಜಾಸ್ತಿ ಆಗ್ಯದ, ಹುಷಾರಿರಿ, ವಕೀಲರ ಜೊತೆಗೆ ಚೆನ್ನಾಗಿ ನಡ್ಕರಿ.
ಸಮನ್ಸ್ ಹಿಂದೆ ನೋಟಿಸ್ ಹಿಂದೆ ಫೋನ್ ನಂಬರ್ ಬರ್ಕೊಡೋದು ಏನದ ಅರ್ಥ?
ನಾವು Siruguppa ವಕೀಲರು ಇವತ್ತಿನವರೆಗೂ ಯಾರ ವಿರುದ್ಧನೂ ಕ್ರಮಕ್ಕೆ ಹೋಗಿಲ್ಲ. ಗಂಗಾಧರನ್ ಕರೀರಿ ಮೇಡಮ್, ನಿಮ್ಗೆ ಹೇಳೋದಿಲ್ಲ ಗೊತ್ತಿಲ್ಲ, ನಾ ಫೋನ್ ಮಾಡಿ ಹೇಳಿನಿ.
ಇಲ್ಲ,
ವಕೀಲರು ನೀವ್ ಏನ್ ಅನ್ಕೊಂಡಿರಿ ಮೇಡಮ್?
ನಾನು
ನೀವ್ ಏನ್ ಬರೀತೀರೋ ಬರ್ರಿ ಮೇಡಮ್.
ಹಾ ಸರ್,
ನಿಮ್ಗೆ ಪೆನ್ ಅಧಿಕಾರ ಐತೆ, ಪೆನ್ ಐತೆ, ಪೇಪರ್ ಐತೆ, ನೀವ್ ಏನಾದ್ರೂ ಬರ್ರಿ. ನನ್ ಪರವಾಗಿ ಆದ್ರೆ ನಾನ್ ತಗೊಂತೀನಿ, ಅಪೀಲ್ ಹೋಗ್ತೀನಿ.
ಏನ್ ಪ್ರಶ್ನೆ ಮೇಡಮ್, ಏನಾದ್ರು ಮಾಡ್ದು.
ಬಟ್ ವಕೀಲರು ಬಂದಾಗ ವಕೀಲರ ಜೊತೆ ಹೆಂಗ್ ನಡ್ಕೋಬೇಕು ಅನ್ನೋದನ್ನ ದಯವಿಟ್ಟು ನಾವು ನಿಮ್ಗೆ ಹೇಳಕ್ ಬೇಡ. ಹೇಳಿದ್ದು ತಪ್ಪು, ಹೇಳಿದ ಶಬ್ದ ತಪ್ಪು. ಏಜೆಂಟ್
ಬ್ರೋಕರು, ಮೀಡಿಯೇಟರು.
ನಾವು ಪೇಪರ್ ಅಂತ ಹೇಳ್ತಾರೆ, ನಮ್ಗೆ ಮೀಡಿಯಾ ಅಂತ ಒಪ್ಪಿಗೆ ಬರಲ್ಲ. ಅದು ಒಪ್ಪಿಗೆ ಹೇಳಿ ಮೇಡಮ್, ದಯವಿಟ್ಟು.
ಇದು ಇವತ್ತಿನ ಕಂಪ್ಲೇಂಟ್ ಅಲ್ಲ.
ಸರ್, ಫಿಸಿಕಲ್ ಫುಟೇಜ್ ಇದೆ, ತೆಗೀರಿ.
ಎಂಟು ತಿಂಗಳು
ಇನ್ನೊಂದು.
ಎಂಡೋರ್ಸ್ಮೆಂಟ್ ಕೊಡಕ್ಕೆ ಎಂಟು ತಿಂಗಳು ಬೇಕಾ?
ಸರ್, ಇನ್ನೊಂದು ಕೇಸಲ್ಲಿ
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.